ಶಿವಪ್ಪನಿಗೆ ಜಯ ಜಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಚಿಕ್ಕಪ್ಪ ಬರದ ತ್ರಿಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರು ಚಕ್ರವರ್ತಿ ಸದಾಶಿವಮುತ್ಯರ ಬೆಂಕಿ ಮಹಾಸಂಸ್ಥಾನ ಬಸಮಠ ಜಮಖಂಡಿ ಕ್ರೋಧಿನಾಮ ಸಂವಸ್ಥರ ಶ್ರೀಸಖಿ ಹತ್ತೊಂಬತ್ತು ನೂರ ನಲವತ್ತಾರು ಶ್ರೀಮಠದ ರಥಂ ಬಲಂ ದೀಪ ರೈತರ ಬಾಳಲ್ಲಿ ಹೊನಲು ಮುಂಗಾರಿ ಉತ್ತಮ ಹಿಂಗಾರಿ ಮಧ್ಯಮ ಹನ್ನೊಂದಾಣಿ ಮಳೆ ಎಂಟಾಣಿ ಬೆಳೆ ಕೆಲವೊಂದು ಕಡೆ ವರ್ಣ ಮಧ್ಯಮ ಧಾನ್ಯಗಳ ದರದಲ್ಲಿ ಏರಿಳಿತ ದೇಶದಲ್ಲಿ ಕೆಲವೊಂದು ಕಡೆ ಬರಗಾಲ ಹೋಗಲಿದೆ ಪ್ರವಾಹದ ಆತಂಕ ನೋಡಿರನ್ನ ಭೂಕುಸಿತದ ಭಯವಿದೆ ಪ್ರಕೃತಿ ವಿಕೋಪ ಆದಿತೋ ಸಮುದ್ರ ನರ್ತನ ನಡೆದಿತ್ತು ಬಿಸಿಲಿನ ದಗೆಯಿಂದ ಪ್ರಕೃತಿಯ ಜೀವದಂತುಗಳಿಗೆ ಭಯವಿದೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಸಾವು ಆದಿತೋ ನೋಡರನ್ನ ರಾಜಕೀಯ ರಾಷ್ಟ್ರ ರಾಜಕಾರಣದಲ್ಲಿ ಕೊಂಚ ಗೊಂದಲ ಕಟ್ಟಿ ಕಟ್ಟಿ ಉಳಿತೈತಿ ನೋಡಿರಣ್ಣ ರಾಜ್ಯ ರಾಜಕಾರಣದಲ್ಲಿ ಗೊಂದಲದ ವಾತಾವರಣ ಈ ಕ್ರೋಧಿ ನಾಮ ಸಂವಸ್ತರದಾಗ ಗಾಳಿ ಕೊಂಡುಕೊಳ್ಳುವ ಭಯವಿದೆ ಮನುಷ್ಯರಿಗೆ ರೋಗ ರುಜಿನದ ಭಯವಿದೆ ಗಾಳಿಯಿಂದ ಕೆಲವೊಂದು ಕಡೆ ಮಾರುತಗಳ ಸಂಭವ ಸಾಧ್ಯತೆ ಇದೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ನಡುವೆ ಭೀತಿ ಜಾಗತಿಕೆಯಲ್ಲಿ ಸ್ವಲ್ಪ ಸಂಕಷ್ಟಂ ಜಗತ್ತಿನ ಕೆಲ ರಾಷ್ಟ್ರಗಳ ಕೇಳರು ಕೇಳಲ್ದಂಗ ಕೇಳ್ದಂಗ ಇದ್ರು ಕೇಳಲ್ದಂಗ ಮಂಗ ಅಕ್ಕವು ಈ ಕೋದ್ರಿನಾಮ ಸಂವತ್ ಬಹಳ ಭಯದಿಂದ ಕೂಡಿದ ಐತ್ರೋ ಮಕ್ಕಳ್ರೇ ಈ ಕೋದ್ರಿ ನಾಮ ಸಂವತ್ ಮಂಗ ನಿಮ್ಮನ್ನ ಬಹಳ ಕಡ್ ಕಾಡ್ತೈತಿರೋ ಜಾಗತಿಕ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಯುದ್ಧ ನಮ್ಮೆಲ್ಲರನ್ನು ಕಾಡ್ತೈತಿ ಈ ಕೋದ್ರಿ ನಾಮ ಸಂವಸ್ತ್ರ ವಾಹನದಿಂದ ಅಪಘಾತ ಐತಿ ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವ್ರ ಭಾರದ ಭಯವಿದೆ ಜಾಗತಿಕ ಮಟ್ಟದಲ್ಲಿ ದೇಶದ ಬೆಳವಣಿಗೆ ಮನುಷ್ಯರಿಗೆ ಆಗಲಿ ದನ ಕರುಗಳಿಗಾಗಲಿ ಯಾವುದೇ ಥರದಿಂದ ನಿಮಗೂ ಕಷ್ಟ ತ್ರಾಸ ಏನೇ ಬಂದರೂ ಅದು ಯಾವುದೇ ರೋಗ ರುಜಿನಗಳು ಬಂದು ಇದ್ದರೂ ಯಾರೂ ಭಯ ಈ ಬೆಂಕಿ ಅಂತ ಸದಾಶಿವಪ್ಪನ ಪಾದಕ್ಕೆ ಬಿದ್ದ ಶ್ರದ್ಧೆ ಭಕ್ತಿಯಿಂದ ಬಂದು ನೀವು ಹೆಂಗ ಎಷ್ಟು ದುಡ್ಕೋತಿರ್ಲ ಹಂಗ ನಿಮ್ಮನ್ನ ಈ ಬೆಂಕಿ ಅಂತ ಸದಾಶಿವಪ್ಪ ಚಿಕ್ಕಪ್ಪ ಚಂದ್ರಮತ್ತಾಯಿ ನಿಮಗೆ ಫಲ ಕೊಡ್ತಾರು ಈ ಬೂದಿಯಿಂದ ಈ ಕ್ರೋಧಿ ನಾಮ ಸಂವತ್ಸರದಾಗ ನಿಮ್ಮೆಲ್ಲರ ಕಷ್ಟ ಪರಿಹಾರ ಆಕೈತಿ ಓಂ ಹರಿವ ಹಾವಿನ ಗಂಡ ಉರಿವ ಕಿತ್ತಿನ ಗಂಡ ಹಂಡ ಹಾರವನ ಗಂಡ ಮಂಡ ಮಸುಳರ ಗಂಡ ತುಂಡು ನಿವಾರ ಗಂಡ ಜೀನ ಜೀನರ ಗಂಡ ಪಟ್ಟ ಕೃಜಿಯವರ ಗಂಡ ಇಟ್ಟ ಅಂಗಸವರ ಗಂಡ ರೊಕ್ಕ ಸಕ್ಕದನ ಗಂಡ ನಾ ಅಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಧಿ ಗಂಡ ವಿಳಾಸ ಗಂಡ హరే గండ అరుణ కొ కొల్ాపూర మహాలక్ష్మి మాయగండ అడవిలో మన మాది గిడ అడయలు నింతు తుడుగు మనుజరను కొల్లుతాశ బహుప్రామే ఏ పాచో పీస్ పైరంబర్ కాశిత్రి గంగాధర శూద్రప్ప వంకారప్ప జింజరప్ప చీకప్ప సర్వర విశ్వనాథ జనత సదాశివప్ప ముోక పుంపథ